ಓಕೆ, ಇದೀಗ ರಾಜಾರಾಮ್ ಅನ್ನೋರು ಕನೆಕ್ಟ್ ಆಗಿದ್ದಾರೆ ನಮ್ಮ ಜೊತೆ ಫೋನೋದಲ್ಲಿ. ರಾಜಾರಾಮ್, ಏನು ಹೇಳ್ತೀರಿ? ಈ ಹಿಂದೂ ಧರ್ಮ, ಹಿಂದೂ ಪದ ಬಳಕೆ ವೇದ ಪುರಾಣಗಳಲ್ಲಿ ಇರಲಿಲ್ಲ ಅನ್ನುವಂಥದ್ದು, ಪೌರೋಹಿತ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಏನು ನಿಮ್ಮ ಅಭಿಪ್ರಾಯ?
ಒಂದ್ಸಲ ನಾನು ಟ್ರಾವೆಲ್ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಫ್ರೆಂಚ್ ಟೂರಿಸ್ಟ್ ನಮಗೆ ಸಿಕ್ಕಿದ್ರು.
ಹ್ಮ್ ಹ್ಮ್
ಅವ್ರ ಕೈಲಿ ಒಂದು ಪುಸ್ತಕ ಇತ್ತು, he was reading about India.
ಹ್ಮ್
ನಾನು ಕೇಳಿದೆ ಇಲ್ಲಿ ಏನ್ ಬರೆದಿದೆ ಅಂತೇಳಿ.
ಹ್ಮ್
ಅವರು ಅದಕ್ಕೆ ಆನ್ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ನಾವು India ವನ್ನ ಆನ್ ಅಂತ ಪ್ರೊನೌನ್ಸ್ ಮಾಡ್ತೇವೆ ಅಂತ.
On the on the
I N D ಅಂತ ಇದ್ರೂ ಕೂಡ ಆ ಐ ಅನ್ನ ಆ ಅಂತ ಪ್ರೊನೌನ್ಸ್ ಮಾಡ್ತಾರೆ ಅಂತೇಳಿ.
ಓಕೆ ಹಾಂ
ಈಗ ನೀವು ಒಂದು ಒಳ್ಳೆ ಇಂಪಾರ್ಟೆಂಟ್ ಹೇಳಿದ್ರಿ, ಬ್ರಾಹ್ಮಣರು ಪೂಜೆ ಶುರು ಮಾಡ್ಬೇಕಾದ್ರೆ ಆರ್ಯಾವರ್ತೆ ಭರತಖಂಡೆ ಜಂಬೂ ದ್ವೀಪೆ ಅಂತ ಹೇಳ್ಕೊಂಡು ಶುರು ಮಾಡ್ತಾರೆ ಅಂತೇಳಿ.
ಹ್ಮ್
ಅಲ್ಲಿ ಎಲ್ಲೂ ಕೂಡ ಹಿಂದೂ ಅಂತ ಹಿಂದೂ ಅನ್ನುವಂಥ ಶಬ್ದ ಬರುವುದಿಲ್ಲ ಅಂತೇಳಿ.
ಹ್ಮ್
ಮತ್ತೊಮ್ಮೆ ನೀವು ಹೇಳುವಾಗ ನೋಡಿ, ಸಂಪ್ರದಾಯದ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು ಅವರು, ವಿವೇಕಾನಂದರು ಹೇಳಿದ್ದಾರೆ ಅಂತೇಳಿ. ಇದೇ ಏಳನೇ ಶತಮಾನದಲ್ಲಿ ಶಂಕರಾಚಾರ್ಯರು ಮತ್ತು ಮಂಡನ ಮಿಶ್ರರ ವಾದದ, ಸಂತೋಷ್ ಗುರು ಗೊತ್ತಿರಬಹುದು, ಅವರು ತಿಳಿದವರು, ಆ ವಾದದಲ್ಲೂ ಕೂಡ ಬಂದದಷ್ಟೇ. ಮಂಡನ ಮಿಶ್ರರು ಸಂಪ್ರದಾಯವಾದಿಗಳು, ಆದರೆ ವೇದಾಂತ ಮತ್ತು ಅದ್ವೈತವನ್ನ ಪ್ರತಿಪಾದಿಸಿದಂತ ಶಂಕರಾಚಾರ್ಯರು, ಅದನ್ನೇ ವಿವೇಕಾನಂದರು ಹೇಳುದು. ವಿವೇಕಾನಂದರು ಅದ್ವೈತವನ್ನೇ ಫಾಲೋ ಮಾಡಿದವರು. ಅವರು ಸಂಪ್ರದಾಯ ಬೇಡ ಎನ್ನುವಂಥದ್ದು ಹೇಳಿದ್ರು ಕೂಡ ಸಂಪ್ರದಾಯ ಕೆಟ್ಟ ಸಂಪ್ರದಾಯ ಇರಬಾರ್ದು ಅಂತ ಹೇಳಿದ್ರು. ಪೌರೋಹಿತ್ಯಶಾಹಿ ಅಂದ್ರೆ ಏನು ಎನ್ನುವಂಥದ್ದು ಮಾತು ಹೇಳ್ಬೇಕಾದ್ರೆ ನೀವು ನೀವು ಯಾವುದೇ ಕಾರ್ಯಕ್ರಮ ಮಾಡಿ ಏನಾದ್ರೂ ಒಂದು ರಿಚುವಲ್ಸ್ ಮಾಡೋದಿಲ್ಲ, ಮಾಡೇ ಮಾಡ್ತೀರಿ. ಆದ್ರೆ ಆ ರಿಚುವಲ್ಸ್ ಒಳ್ಳೆ ಶುಭ ಕೋರುವಂಥದ್ದು, ಅದೇ ತಪ್ಪಾಗಿ ಹೋಗಬಾರದು. ಇನ್ನೊಂದು ಕಡೆ ನಾವು ಈಗ ಚರ್ಚೆ ಆಯ್ತು ರಾಕ್ಷಸರ ಬಗ್ಗೆ. ಸಾಕ್ಷರೇ ವಿಪರೀತಸ್ಯ ರಾಕ್ಷಸ. ಎಷ್ಟು ಸಾಕ್ಷರನಾಗ್ತಾನೋ ಅವನು ವಿಪರೀತನಾದಾಗ ರಾಕ್ಷಸನಾಗ್ತಾನೆ. ಅದನ್ನ ನಾವು ಡಿಫೈನ್ ಮಾಡಿದ್ದೇವೆ ಹಿಂದೂ ಹಿಂದೂ ಧರ್ಮದಲ್ಲಿ. ಅದಕ್ಕೆ ರಾವಣನೇ ಎಕ್ಸಾಂಪಲ್. ಮಾಡರ್ನ್ ಡೇ ಅಲ್ಲಿ ಹೌದು, ಬಿನ್ ಲ್ಯಾಡನ್ ಆಗ್ಲಿ, ಡಾಕ್ಟರ್ ಅಲ್ ಜವಾಹಿರಿ, ಅಲ್ ಖೈದಾದ ಚೀಫ್ ಚೀಫ್ ಅವರು ಪೆಡಿಯಾಟ್ರಿಕ್ ಸರ್ಜನ್ ಈಜಿಪ್ಟ್ ನಲ್ಲಿ, ಬಹಳ ದೊಡ್ಡ ವೇದಾಂತಿ, ಗೊತ್ತಾಯ್ತಲ್ಲ.
ಬಿನ್ ಲಾಡೆನ್, ನಾವು ಅಲ್ ಖೈದಾ ಅಧ್ಯಕ್ಷ. ಹ್ಮ್
ಈಗ ನಾವು ಪಾಯಿಂಟ್ಗೆ ಬಂದಾಗ ಕೆಲವರು ಯಾವ ಡೆಫಿನೇಷನ್ ಕೊಡ್ತಾರೆ, ಹಿಂದೂ ಧರ್ಮ ಅಂತ ಹೇಳಿದ್ರು ಆ ಚೇತು ಹಿಮಾಚಲದಿಂದ ಹಿಂದೂ ಇದು ನದಿ ಸಾಗರದ ತರ ಇರುವಂತಹ ಜನಗಳು ಹಿಂದೂಗಳು ಅಂತ ಹೇಳ್ತಾರೆ. ಆದರೆ ಭಾರತ ಯಾವಾಗಲೂ ಮೊನೊಥಿಸ್ಟಿಕ್ ಅಥವಾ ಏಕದೇವವಾದವನ್ನು ಪ್ರತಿಪಾದಿಸಲಿಲ್ಲ. ಎಲ್ಲಿ ಏಕದೇವವಾದ ಮೊನೊಥಿಸಮ್ ಅಂದ್ರೆ ಇಸ್ಲಾಂ ಆಗ್ಲಿ ಕ್ರಿಶ್ಚಿಯನ್ ಆಗ್ಲಿ ತಮ್ಮ ಮೊನೊಥಿಸಮ್ ಅನ್ನ ಪ್ರಾಪಗೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಆವಾಗ ಧರ್ಮಕ್ಕೆ ಒಂದು ಒಂದು ಪರಿಭಾಷೆ ಬಂತು. ಈಗ ನಿಮ್ಮ ಹತ್ರ ನಾನು ಹಿಂದೂ ಅಂದ್ರೆ ಏನು ಅಂತ ಕೇಳಿದ್ರೆ ನೀವು ಆನ್ಸರ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ. ನೀವು ಹತ್ತು ಪ್ರಕಾರದಲ್ಲಿ ಅದನ್ನು ಇಂಟರ್ಪ್ರಿಟ್ ಮಾಡ್ತೀರಾ, ಮಾಧ್ಯ ಇದೆಯಾ? ಸಾಧ್ಯನೇ ಇಲ್ಲ ಅದು. ಬೇರೆ ಒಬ್ಬ ಮುಸ್ಲಿಮಿಗೆ ಹೇಳಿದ ಕೂಡಲೇ, ಇತ್ತೀಚೆಗೆ ಲಂಕೇಶ್ ಅವರ ಮಗಳು ಒಂದು ಪ್ರಚೋದನಕಾರಿ ಹೇಳಿಕೆ ಕೊಟ್ಲು ಮಂಗಳೂರಿನಲ್ಲಿ. ಏನ್ ಹೇಳಿದ್ರು ಗೊತ್ತಾ? ಹಿಂದೂಗಳಿಗೆ ಅಪ್ಪ ಅಮ್ಮ ಇಲ್ಲದ ಇದು ಅಂತೇಳಿ. ಹಾಗೆ ಹೇಳಬಾರ್ದಾಗಿತ್ತು. ಅಂದ್ರೆ ಅದು ಏನಂತಂದ್ರೆ ಸನಾತನ ಅಂದ್ರೆ ಏನು, ಹಿಂದಿನಿಂದಲೂ ನಾವು ಆರ್ಗ್ಯುಮೆಂಟೇಟಿವ್ ಇಂಡಿಯನ್ ಅಂತ ಇವರು ಹೇಳ್ತಾರೆ. ಡಾಕ್ಟರ್ ಅಮಾತ್ಯ ಸೇನ್. ಹಿಂದಿನ ಕಾಲದಿಂದಲೂ ಚರ್ಚೆಯಿಂದ, ಚರ್ಚೆ ಮೂಲಕ, ವಾದ ವಿವಾದಗಳಿಂದ, ಲಾಜಿಕ್ನಿಂದಲೇ ಈ ದೇಶ ಬೆಳೆದು ಬಂದದ್ದು. ಅದು ಯಾವ್ದು ಈಗ ಯಜ್ಞವಾಲ್ಕ್ಯನಾಗ್ಲಿ ಅಥವಾ ಹಿಂದ್ ಬಹಳ ಹಿಂದಿನಿಂದ ಜ ಇವರು ರಿಲಿಜಿಯಸ್ ಕಾನ್ಫರೆನ್ಸ್ ಮಾಡಿದ ಅಶೋಕ ಆವಾಗಿನಿಂದಲೂ ಬಂದಿರುವಂತದ್ದು. ಆಗಿರುವಾಗ ಹಿಂದೂ ಎಂದು ಕೂಡಲೇ ಅದನ್ನು ಇನ್ನೂ ಕೂಡ ನೀವು ಇಂಟರ್ಪ್ರಿಟ್ ಮಾಡೋದು. ಭಾರತ ಎನ್ನುವಂಥದ್ದು ಈಗ ನೀವು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಪ್ರತಿ ಸಲ ಹೇಳೋದು ಭಾರತ ಅಂತೇಳಿ, ಹಿಂದೂ ಅಂತ ಹೇಳೋದಿಲ್ಲ. ಅವನು ಅಡ್ರೆಸ್ ಮಾಡೋದೇ ಭರತ ಅಂತೇಳಿ, ಓ ಭರತ ಓ ಭರತ ಅಂತ ಹೇಳ್ತದೆ. ಅದರ ಅರ್ಥ ಏನು? ಅಲ್ಲಿ ಭರತ ಎನ್ನುವಂಥ ಶಬ್ದಕ್ಕೆ ಯಾಕೆ ಇಂಪಾರ್ಟೆನ್ಸ್ ಅಂದ್ರೆ, ನೀವು ಎಲ್ಲಾ ವೇದಗಳು ಭರತ ಬಂದೇ ಬರ್ತದೆ. ಯೋ ಆ ಗೀತೆಯಲ್ಲಿ ಎಲ್ಲಾ ಕಡೆಯಲ್ಲಿ ಭರತ ಬಂದೇ ಬರ್ತದೆ. ಸ್ಟಾರ್ಟ್ ಆಗುದೇ ಅಲ್ಲಿಂದಲೇ. ಕೃಷ್ಣ ಕ್ವಶನ್ ಮಾಡೋದು ಭರತ ಅಂತ ಹೇಳಿ. ಆ ಭರತ ಅಂದ್ರೆ ಏನು? ಅದು ಅರ್ಜುನ ಅಂತಲ್ಲ, ಈ ಮಹಾ ಒಂದು ಪ್ರದೇಶದ, ಅದು ಯಾವುದಂತ ಗೊತ್ತಿಲ್ಲ. ನೀವು ಸಿಂಧೂ ನದಿಯಿಂದ ಕೆಳಗಡೆ ಕೆಲವರು ಇಂಟರ್ಪ್ರಿಟ್ ಮಾಡ್ತಾರೆ ಸಿಂಧೂ ನದಿಯನ್ನ ಹಿಂದೂ, ವಾಜಪೇಯಿಯವರು ಸಾ ಅಂತ ಪ್ರೊನೌನ್ಸ್ ಮಾಡ್ತಾರೆ. ಅದೇ ತರ ಯವನರು ಅಥವಾ ಗ್ರೀಕರು ಸಾವನ್ನ ಹಾ ಅಂತ ಪ್ರೊನೌನ್ಸ್ ಮಾಡಿದ್ರು. ಅದರ ನಂತರ ಮೋಸ್ಟ್ ಆಫ್ the Arabic, ಈಗ ಯಾರು ಇನ್ವೇಡರ್ಸ್ ಬಂದ್ರು ಅಥವಾ ಈಗ ಅಲ್ಬರೂನಿ ಅಂತ ಮಹಾ ಒಬ್ಬ ಲೇಖಕ India ಹಿಂದೂಸ್ತಾನ್ ಅಂತ ಫಸ್ಟ್ ಯೂಸ್ ಮಾಡಿದ ಅಂತ ಹೇಳ್ತಾರೆ ಒಂದು ಕಡೆ. ಆರನೇ ಶತಮಾನ ಅಂದ್ರೆ ಏಳು ಶತಮಾನ ಗೊತ್ತಿಲ್ಲ, ಪರ್ಷಿಯನ್ ರೈಟರ್. ಆ ಅಲ್ಬರೂನಿನೇ ನಮ್ಮ India ದ ಎಲ್ಲಾ ಸಂಸ್ಕೃತಗಳನ್ನ ತರ್ಜುಮೆ ಮಾಡಿದ್ದಾರೆ ಅರೇಬಿಕ್. ಯಾರು ಕೂಡ ಅವರಷ್ಟು ಅವ್ರು ಮಾಡಿದಕ್ಕೆ ಅಥವಾ ದಾರಾಶಿಕು ಮಾಡಿದಷ್ಟು ಮಾಡಿಲ್ಲ.
Okay okay
ಆಗಿರುವಾಗ ನಾವು ಭಾರತ ಎನ್ನುವಂಥದ್ದನ್ನು ನಾವು ಆಕ್ಸೆಪ್ಟ್ ಮಾಡಿದ್ದೇವೆ, ಹಿಂದೂನಿಗೆ ಡೆಫಿನಿಷನ್ ಇಲ್ಲ.
ಫೋನಲ್ಲಿ ಇಂಟ್ರಾಕ್ಷನ್ ಬರುತ್ತೆ ಈಗ ಅದಕ್ಕೆ ಲೈನಲ್ಲಿ
okay yes yes ಈಗ ಈಗ ಅಶ್ವಥ್ ನಾರಾಯಣ ಅವರಿದ್ದಾರೆ ಲೈನಲ್ಲಿ.
ಇದು ನನ್ನ ಅಭಿಪ್ರಾಯ.
ಅಶ್ವಥ್ ನಾರಾಯಣ ಅವರೇ, ನೀವು ಏನು ಹೇಳಕ್ ಬಯಸ್ತೀರಿ ಇದ್ರ ಬಗ್ಗೆ?
ಇಲ್ಲ, ನಾನು ಫಸ್ಟ್ ಈ ಪುರೋಹಿತತ್ವ ಅನ್ನೋದ್ರ ಬಗ್ಗೆ ಚರ್ಚೆ ಆಯ್ತು ಇದಕ್ಕೆ ಮುಂಚೆ ನಾನು ನೋಡಿದೆ ನಿಮ್ದು.
ಹ್ಮ್ ಎಸ್, ನಾನು ಕನೆಕ್ಟ್ ಆದ ತಕ್ಷಣ ಮಾತಾಡ್ತೀನಿ.
ಇಲ್ಲಿ ಹಾ hindutva ದ ಹೇಳಿದ್ರು, ಭಾಳ ಸೊಗಸಾಗಿ ರಾಜಾರಾಮ್ ಅವರು ಹೇಳಿದ್ರು.
ಹ್ಞೂ ಹ್ಞೂ
hindutva, ಹಿಂದೂ ಅನ್ನುವಂಥ ಶಬ್ದ ವೇದಗಳಲ್ಲಿ ಎಲ್ಲೂ ಸಹ ಬಂದಿಲ್ಲ, ಪುರಾಣಗಳಲ್ಲೂ ಸಹ ಬಂದಿಲ್ಲ. ನಾವು ಕರ್ಕೊಂಡದ್ದು ಇದು ಏನಂತಂದ್ರೆ ಇತಿಹಾಸದಲ್ಲಿ ಬಂದಂಥದ್ದು.
ಹ್ಞೂ
ಗ್ರೀಕ್ ನಾಗರಿಕತೆ, ಈಜಿಪ್ಟ್ ನಾಗರಿಕತೆ, ಸಿಂಧು ಕಣಿವೆ ನಾಗರಿಕತೆ.
ಹ್ಞೂ
ಈ ಸಿಂಧು ಕಣಿವೆ ನಾಗರಿಕತೆ ಏನು, ಸಿಂಧೂ ನದಿಯಿಂದ ಹಿಡಿದು ಇಲ್ಲಿಯವರೆಗೆ ಇದ್ದಂಥ, ಅವಾಗ ಭಾರತ ಅಂತಿರಲಿಲ್ಲ, ಆರ್ಯಾವರ್ತ ಅಂತಿತ್ತು ಈ ದೇಶಕ್ಕೆ.
ಹ್ಞೂ ಆರ್ಯಾವರ್ತ,
ಇಷ್ಟು ಜನರಿಗೆ ಸಿಂಧುಗಳು ಅಂತ ಇದ್ದದ್ದು, ಹಿಂದೂಗಳಲ್ಲ.
ಹೌದು,
ಯಾವಾಗ ಮೊಘಲರು ನಮ್ಮಲ್ಲಿಗೆ ಬಂದರು, ಈ ಪರ್ಷಿಯನ್ ಭಾಷೆಯವರು ಬಂದರು, ಇವರಿಗೆಲ್ಲ ಸಕಾರ ಹೇಳಲಿಕ್ಕೆ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ ಲೈಕ್ ಕೊಡಗನ್ನು ಬ್ರಿಟಿಷರಿಗೆ ಹೇಳಕ್ ಬರದೆ ಅದು ಕೂರ್ಗ ಆಯಿತು.
ಕೂರ್ಗಾಯ್ತು, ಅದು
ದಕ್ಷಿಣ ದಕ್ಷಿಣ ಕ ಉತ್ತರ ಕನ್ನಡವನ್ನ ಕನ್ನಡವನ್ನು ಪ್ರೊನೌನ್ಸ್ ಮಾಡೋಕ್ಕಾಗದೆ ಕೆನರಾ ಆಯಿತು.
ಕೆನರಾ ಆಯ್ತು, ಅದೇ ಥರ
ದಕ್ಷಿಣ ಕನ್ನಡದಲ್ಲಿ ಕನ್ನಡವನ್ನ ಡೆಕ್ಕನ್,
ಡೆಕನ್ ಡೆಕನ್
ಡೆಕ್ಕನ್ ಅಂತ ಆಯ್ತು.
ದಕ್ಷಿಣ
ಬ್ರಾಹ್ಮಣ ಬ್ರಾಹ್ಮಣ ಬ್ರಾಹ್ಮರು ಆಯಿತು.
ಬ್ರಾಹ್ಮರು ಆಯಿತು.
ಈಗ ನಮ್ಮ ಎಲ್ಲ ಬೇಡ, ಈಗ ವೀರಪ್ಪ
ಹೌದಲ್ಲ?
ಇಲ್ಲ
ಮೊಯ್ಲಿಯವರೇ ಮೊಹಮ್ಮಡಿಯನ್ಸ್ ಅಂತ ಹೇಳ್ತಾ ಇದ್ದಾರಲ್ಲ,
ಹೌದು
ಅಲ್ಲ, ಇಲ್ಲಿ ಇನ್ನೊಂದು
ಮೊಹಮ್ಮದಿಯರ್ ಅಂತ ಕನ್ನಡದಲ್ಲಿ ಹೇಳ್ಬೋದಾಗಿತ್ತು ಒಂದು.
ಹೌದು.
ಅಲ್ಲಿ ಏನಾಯ್ತು, ನಾವು ಸಾಮಾನ್ಯವಾಗಿ ಹೇಳಬೇಕಾದ್ರೆ
ಅಲ್ಲ, ಈಗಲೂ ಕಡೆ ವೆಸ್ಟ್ ನೀವು ಕ್ರಿಕೆಟ್ ನೋಡ್ತಿರುವಾಗ ನಮ್ಗೆ ಗೊತ್ತಾಗುತ್ತೆ, ವೆಸ್ಟ್ ಇಂಡೀಸ್ನ ಯಾವುದೇ ಒಂದು ಪ್ಲೇಯರ್ ಅಥವಾ ಒಂದು ಕಾಮೆಂಟ್ರೇಟರ್ India ಅಂತ India ಅಂತಾರೆ.
India ಅಂತಾರೆ.
ಎಸ್,
ಅಲ್ಲೇನಾಯ್ತು, ಈ ಸಪ್ತಾಹ ಅಂತ ಕರಿತೇವೆ ನಾವು ಸಂಸ್ಕೃತದಲ್ಲಿ.
ಹ್ಞೂ ಹ್ಞೂ
ಸಪ್ತಾಹ ಅಂದ್ರೆ ಒಂದು ವಾರ ಅಂತ. ಒಂದು ವಾರದ ವಸೂಲಿ ಮಾಡಿ ಸಪ್ತಾಹ ವಸೂಲಿ ಅಂತ.
ಓಕೆ ಓಕೆ ಹಾಂ
ಅದೇನಾಯ್ತು, ಹಫ್ತಾ ವಸೂಲಿ ಅಂತ ಆಯ್ತು. ಹಫ್ತಾ ವಸೂಲಿ ಅಂತ ಆಯ್ತು. ಆಮೇಲೆ ಬ್ರಿಟಿಷರು ಬಂದರು, ಹಕಾರ ಹೇಳಲಿಕ್ಕೆ ಬರಲಿಲ್ಲ ಅವರಿಗೆ, ಇಕಾರ ಹೇಳಕ್ ಶುರು ಮಾಡಿದ್ರು.
ಹ್ಞೂ ಹ್ಞೂ
ಆ ಹಿಂದೂಸ್ ಅಂತ ಇವ್ರೇನು ಕರೆದ್ರು, ಅವ್ರು ಇಂಡಸ್ ಅಂತ ಕರೆದು ಬಿಟ್ರು ಅಲ್ಲಿ.
ಅಲ್ಲ, ಈಗ ಏನು ಗೊತ್ತಾ, ಒಂದು ನಾವು ಸಿಂಧೂ ನದಿ ತಟದಿಂದ ಬಂದವರು, ಅವರು ಹಿಂದೂಗಳು ಅನ್ನುವಂಥದ್ದು.
ಹೌದು ಹೌದು.
ಇವತ್ತು ಸಿಂಧೂ ನದಿ ನಮ್ಮ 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 ಜೊತೆ ಇಲ್ಲ, ಹಿಂದೂಗಳು ಅಲ್ಲ ಅನ್ನುವಂಥ ಪದಗಳು ಕೂಡ ಬರ್ತಾ ಇದೆ. Number one, number two, number three, ನಾಳೆ ಹಿಂದೂಸ್ತಾನವೇ ಇರಲಿಲ್ಲ ಅನ್ನುವಂಥದ್ದು ಕೂಡ ಬರ್ಬೋದೇನೋ ಅನ್ನುವಂಥದ್ದು.
ಇಲ್ಲ ಇಲ್ಲ ಇಲ್ಲ, ಪಾಕಿಸ್ತಾನದವರು, ಬಾಂಗ್ಲಾದೇಶದವರು, ಅಫ್ಘಾನಿಸ್ತಾನದವರು, ಅರಬಿಯರು ಕರೆಯೋದೇ ಹಿಂದೂಸ್ತಾನ ಅಂತ,
ಎಲ್ಲ ವಿದೇ
ಅಲ್ಲಲ್ಲ ಅಲ್ಲಲ್ಲ ಈಗ
ನಾ ನಾವು ಮಾಡ್ತಾ ಹೋದ್ರೂ ಕೂಡ ವಿದೇಶಿಯರು ಅದನ್ನು ಬಿಟ್ಕೊಡೋದಿಲ್ಲ ಅಂತೇಳಿ.
ಅಲ್ಲ ಜಯಪ್ರಕಾಶ್, ಈಗ ಈ ಹಿಂದೂ ಅನ್ನೋ ಶಬ್ದವನ್ನ ನಾವು ಒಂದು ಧಾರ್ಮಿಕ ಇದರಲ್ಲಿ ನೋಡ್ತಾ ಇರೋಂಥದ್ದು ಇದೆಯಲ್ಲ, ಧರ್ಮದ ಥರ ನೋಡ್ತಾ ಇದ್ದೀಯಲ್ಲ, ಇಸ್ಲಾಂ ಅಥವಾ ಕ್ರಿಶ್ಚಿಯಾನಿಟಿ ಅನ್ನೋ ಥರ ಹಿಂದೂ ಅಂತ ನೋಡ್ತಾ ಇರೋಂಥದ್ದಿಲ್ಲ, ಅದು ಅದು ತಪ್ಪು ಅಂತ ನಾವು ಹೇಳ್ತಾ ಇರೋಂಥದ್ದು.
ಹ್ಮ್ ಹ್ಮ್
ಯಾಕೆ ಅಂತ ಕೇಳಿದ್ರೆ, ಹಿಂದೂ ಧರ್ಮ ಅನ್ನುವಂಥದ್ದು ಎಲ್ಲಿ ಉತ್ಪತ್ತಿ ಆಯಿತು ಅಂತ ಹೇಳಿದ್ರೆ ಅದು ಒಂದು ಧರ್ಮಕ್ಕಾಗಿ ಕೊಟ್ಟ ಹೆಸರಲ್ಲ, ಒಂದು ಪ್ರಾದೇಶಿಕತೆಗೋಸ್ಕರ ಕೊಟ್ಟಂತಹ ಹೆಸರು, ಒಂದು ಪ್ರಾಂತೀಯವಾಗಿ ಕೊಟ್ಟಂಥದ್ದು.
ಪ್ರಾಂತೀಯವಾಗಿ ಬಂದದ್ದು.
ಬಹುಶಃ ಅದು ನಮಗೆ ಮೊಟ್ಟ ಮೊದಲು ಕಾಣಿಸ್ಕೊಳ್ಳೋದು ಬಂಚ್ ಆಫ್ ಥಾಟ್ಸಲ್ಲಿ, ಗೋಳ್ವಾಲ್ಕರ್ ಅವರ ಬಂಚ್ ಆಫ್ ಥಾಟ್ಸಲ್ಲಿ ಮೊದಲು ಆ ಹಿಂದೂ ಅನ್ನುವಂಥ ಶಬ್ದವನ್ನ ಅವರು ಹಿಂದೂ ಧರ್ಮ ಅಂತ ಕರೆದ್ರು.
ಅಲ್ಲ, ಅದೇ ಈಗ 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 ಸುಪ್ರೀಂ ಕೋರ್ಟ್ ಕೂಡ ಏನು ಹೇಳುತ್ತೆ ಅಂತಂದ್ರೆ,
ಆಗಲೂ ಕೂಡ ಬಹಳ ಕಾಂಟ್ರವರ್ಸಿ ಆಯ್ತಂತೆ, ನಾವೆಲ್ಲ ಬಹಳ ಚಿಕ್ಕವರು.
ಹಿಂದೂ ಧರ್ಮ ಅಂತ ಯಾಕೆ ಬಂತು ಅಂತಂದ್ರೆ ಇಲ್ಲಿ ಅಲ್ಲ
ಅಲ್ಲಲ್ಲ, ಆಗ ಕಾಂಟ್ರವರ್ಸಿ ಯಾಕಾಯ್ತು ಅಂತ ಹೇಳಿದ್ರೆ, ನೀವು ಹೆಂಗೆ ಇಷ್ಟೊಂದು ಇಷ್ಟೊಂದು ಜಾತಿ ಪದ ಜಾತಿ ಇಷ್ಟೊಂದು ಇವುಗಳನ್ನೆಲ್ಲ ವಿಭಿನ್ನವಾದಂತಹ ಇವುಗಳನ್ನ ಆಚರಣೆಗಳು ಇಟ್ಕೊಂಡಿದ್ದೀರಲ್ಲ, ಇದನ್ನೆಲ್ಲ ಹಿಂದೂ ಅಂತ ಕರೆದು ಬಿಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದಾಗ ಗೋಳ್ವಾಲ್ಕರ್ ಅದಕ್ಕೆ ಉತ್ತರಿಸ್ತಾರೆ. ಅವ್ರು ಏನು ಹೇಳ್ತಾರೆ, ಹಿಂದೂ ಅನ್ನೋ ಶಬ್ದ ಯಾಕೆ ಬಂತು ಅಂತ ಹೇಳಿದ್ರೆ, ನಮ್ಮ ಶತ್ರುಗಳು ಅಥವಾ ನಮ್ಮ ವಿರೋಧಿಗಳು ಆಗಿರುವಂತಹ ಮುಸ್ಲಿಮರನ್ನೋ ಅಥವಾ ಕ್ರೈಸ್ತರನ್ನೋ ನಾವು ವಿರೋಧಿಸ್ಲಿಕ್ಕೋಸ್ಕರ ಅಥವಾ ಅವ್ರನ್ನ ಕರೆಕ್ಟಾಗಿ ಫೇಸ್ ಮಾಡ್ಲಿಕ್ಕೋಸ್ಕರ ನಾವೆಲ್ಲ ಒಂದಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಒಂದು ಶಬ್ದ ಕೊಡಬೇಕಾಗಿತ್ತು ಅಷ್ಟೇ. ಅದನ್ನ ಹೊರತುಪಡಿಸಿದ್ರೆ ಇಲ್ಲಿ ಇಲ್ಲಿ ಯಾವುದೇ ಒಬ್ಬ ಮನುಷ್ಯನ ಕೇಳಿದ್ರು, ಮುಸ್ಲಿಮನ್ ಕೇಳಿದ್ರೆ ನಾನು ಮುಸ್ಲಿಂ ಅಂತ ಹೇಳ್ತಾನೆ, ಕ್ರೈಸ್ತನ್ ಕೇಳಿದ್ರೆ ನಾನು ಕ್ರೈಸ್ತ ಅಂತ ಹೇಳ್ತಾನೆ.
ಅಲ್ಲ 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 ಅದಕ್ಕೆ ಕಾರಣ ಇದೆ.
ಆದ್ರೆ ನನ್ನನ್ನು ಕೇಳಿದ್ರೆ ನಾನು ಜಾತಿ
ಅಲ್ಲ
ಅಲ್ಲ ಅಲ್ಲ ಅದಕ್ಕೆ ಕಾರಣ ಇದೆ.
ಹೇಳ್ತೀನಿ ಹೊರತು ನಾನು ಹಿಂದೂ ಧರ್ಮ ಅಂತ ಹೇಳಲ್ಲ.
ಅಲ್ಲ ಅದಕ್ಕೆ ಕಾರಣ ಇದೆ.
ನಿಜವಾಗ್ಲೂ ಭಾರತೀಯರು ಅನ್ನೋದು ಹಿಂದೂಗಳು ಅಂತ, ಹಿಂದೂಗಳಂದ್ರೆ ಭಾರತೀಯರು.
ಯಾಕೆ ಅಂತ ಯಾಕೆ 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 ಅಂತ ಹೇಳ್ತೀನಿ. ಈಗ ಸುಪ್ರೀಂ ಕೋರ್ಟ್ ಮೊನ್ನೆ ಇತ್ತೀಚೆಗೆ ಹೇಳಿದಂಥ ರೀತಿಯಲ್ಲಿ ಕೂಡ ಹಿಂದೂ ಅನ್ನೋದು ಒಂದು ಜೀವನ ಪದ್ಧತಿ ಅಂತ. ಅಂದರೆ ಈಗ ನಮಗೆ ಇಸ್ಲಾಂ ಧರ್ಮ ಹುಟ್ಟಿದ್ದಕ್ಕೆ ಒಂದು ಸಂಖ್ಯೆ ಇದೆ, ಯಾವಾಗ ಹುಟ್ಟಿತು ಅನ್ನುವಂಥದ್ದು. ಕ್ರೈಸ್ತ ಧರ್ಮ ಹುಟ್ಟಿದ್ದಕ್ಕೂ ಕೂಡ ನಮಗೆ ಸ್ಪಷ್ಟವಾಗಿ ಅದಕ್ಕೊಂದು ಇಷ್ಟು ವರ್ಷಗಳಾಯಿತು ಅನ್ನುವಂಥದ್ದು. ಅದಕ್ಕಿಂತ ಮೊದಲಿದ್ದಂಥ ಧರ್ಮ ಯಾವುದು? ಯಾವ ಧರ್ಮದಿಂದ ಅದು ಹಿಂದೂ ಇಸ್ಲಾಂ ಧರ್ಮನೋ ಅಥವಾ ಯಾವುದೊಂದು ಕ್ರಿಶ್ಚಿಯನ್ ಧರ್ಮ ಮತ, ಅದನ್ನು ಧರ್ಮ ಅಂತ ಅನ್ನೋದಿಲ್ಲ.
ಹೌದು ಹೌದು,
ಹಾಗಿದ್ರೆ ಅದಕ್ಕಿಂತ ಮೊದಲಿದ್ದದ್ದು ಯಾವುದು? ಯಾವುದೂ ಇರಲಿಲ್ಲ. ಏನಿತ್ತಾಗಿದ್ರೆ ಇದ್ದದ್ದೇ ಒಂದು ಧರ್ಮ, ಅದಕ್ಕೆ ಅದು ಅದನ್ನು ಹಂಗೆ ಕರೆದು ಬಿಡೋಣ ಅಂತ.
ಅದು ಸನಾತನ ಸನಾತನ ಧರ್ಮ.
ಅಲ್ಲ ಅಲ್ಲಲ್ಲ ಅದನ್ನ ಅಲ್ಲ, ಅದ್ರ ಎಲ್ಲಾ ಕನ್ಫ್ಯೂಷನ್ಸ್ಗೂ ಕೂಡ ನಮ್ಗೆ ಉತ್ತರ ಸಿಗಿರೋದು ಅಂಬೇಡ್ಕರ್ ರೈಟಿಂಗ್ಸ್ ಅಲ್ಲಿ.
ಇಲ್ಲ ಇಲ್ಲ, ಸನಾತನ ಧರ್ಮ ಇದ್ದದ್ದು
ಅಂಬೇಡ್ಕರ್ ಹಿಂದೂ ಅನ್ನುವಂಥ ಶಬ್ದ ಎಲ್ಲಿಂದ ಬಂತು, ಹೇಗೆ ಬಂತು ಮತ್ತು ಅದನ್ನ ಯಾಕಾಗಿ ಬಳಸಿದ್ರು ಅನ್ನೋದನ್ನ ಬಹಳ ವಿಸ್ತೃತವಾಗಿ ಹೇಳ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಮ್
ಬಹುಶಃ ಅಂಬೆ ಅಲ್ಲ, ಸಂವಿಧಾನಾತ್ಮಕ ಅಲ್ಲ, ಅವರ ಬೇರೆ ರೈಟಿಂಗ್ಸ್ ಅಲ್ಲಿ ಬೇರೆ ರೈಟಿಂಗ್ಸ್ ಅಲ್ಲಿ ಆ ಹಿಂದೂ ಅನ್ನುವಂತಹ ಶಬ್ದವನ್ನ ಅವರು ಅವರು ಅಷ್ಟು
ಸಂವಿಧಾನಾತ್ಮಕವಾಗಿ. ಅಲ್ಲಲ್ಲ ಹಿಂದೂಗಳನ್ನ ಅಲ್ಲಲ್ಲ ಹಿಂ
ಅಲ್ಲ, ಇತ್ತೀಚಿನ ದಿನಗಳಲ್ಲಿ ಹಿಂದೂ
ವಿಸ್ತೃತವಾಗಿ ಬಹುಶಃ ಯಾರು ಹೇಳಿಲ್ಲ.
ಭಾರತೀಯರಲ್ಲಿ ಅಲ್ಲಲ್ಲ ಅಂಬೇಡ್ಕರ್ದೇ ಮಾತು, ಅಂಬೇಡ್ಕರ್ ಅವ್ರ ಮಾತನ್ನೇ ತಗೊಂಡು ಈಗ ಸುಪ್ರೀಂ ಕೋರ್ಟ್ ಹೇಳಿತು ಏನಂದ್ರೆ, ಒಂದು ಮಾತು ಏನಂದ್ರೆ
ಧರ್ಮ ಅಂದ್ರೆ ಅದೊಂದು ಜೀವನ ಪದ್ಧತಿ ಅಂತ. ಅದು ಜೀ ನೋಡಿ ನೋಡಿ ಗುರುಜಿಗಳೇ, ಜೀವನ ಪದ್ಧತಿ ಅಂತ ಹೇಳುವಾಗ ಅದು ಧರ್ಮಕ್ಕಿಂತಲೂ ಮಿಗಿಲಾಗತ್ತೆ ಅಲ್ಲಿ.
ಮಿಗಿಲಾಗುತ್ತೆ ಕರೆಕ್ಟು. ಆದ್ರೆ ಎಲ್ಲಿ ಜೀವನ ಪದ್ಧತಿ ಭಾರತಕ್ಕೆ ಮಾತ್ರ ಸೀಮಿತ ಇದು ಹಿಂದೂಗಳು ಅನ್ನೋದು, ಬೇರೆ ಕಡೆ ಜೀವನ ಪದ್ಧತಿಗೆ ಬರೋಲ್ಲ.
ಹ್ಮ್ ಓಕೆ, ಎಸ್, ಓಕೆ. ಅಶ್ವಥ್ ನಾರಾಯಣ ಅವರಿಗೆ ಲೈನಲ್ಲಿ ಇದ್ದಾರೆ. ಅಶ್ವಥ್ ನಾರಾಯಣ ಏನು ಹೇಳ್ತೀರಿ? ಡಿಬೇಟ್ ನೀವು ನೋಡಿದ್ರಿ ಅಂತ ಅನ್ಸುತ್ತೆ, ಹೇಳಿ.
ಅಲ್ಲ, ಈಗ ನಾನು ಒಂದು ಫಸ್ಟ್ ಈ ಪುರೋಹಿತತ್ವದ ಬಗ್ಗೆ ಸನ್ಮಾನ್ಯ ನಾಡೋಜ ದೇ ಜವರೇಗೌಡರು ಪುರೋಹಿತತ್ವನ ಕಿತ್ತಾಕ್ಬೇಕು ಅನ್ನತಕ್ಕಂಥ ಒಂದು ಪದವನ್ನು ಉಪಯೋಗಿಸಿದ್ರು ಅವರು.
ಹ್ಮ್
ನೋಡಿ, ಈ ಯಾವುದೇ ಪುರೋಹಿತತ್ವ ಅಂದ್ರೆ ಬ್ರಾಹ್ಮಣತ್ವ ಅನ್ನೋ ರೀತಿಯಲ್ಲಿ ತಪ್ಪು ಕಲ್ಪನೆಯಲ್ಲಿ ಮಾತಾಡುವಂಥದ್ದಲ್ಲ.
ಓಕೆ,
ನಾನು ನಾನು ಉಲ್ಲೇಖ ಮಾಡೋದಕ್ಕಿಂತ ಮುಂಚೆ ಸ್ವಾಮೀಜಿಯವರು ಮಾತಾಡೋದು, ನಾನು ಕಳೆದ ಎರಡು ವರ್ಷದಿಂದ ಆದಿಚುಂಚನಗಿರಿ ಮಠದಲ್ಲಿ ಅರ್ಚಕರದ ಒಂದು ಟ್ರೈನಿಂಗ್ ಕ್ಯಾಂಪ್ ನಾನು ಹೋಗಿದ್ದೆ ಇನಾಗ್ರೇಷನ್ಗೆ.
ಹೇಳಿದ್ರು ಸ ಗುರುಜಿಗಳಿಗೆ.
ಅಲ್ಲಿ ಬ್ರಾಹ್ಮಣರಿಗಿಂತಲೂ ಜಾಸ್ತಿ ಜನ ದಲಿತರು ಬಂದ್ರು. ಚಾಮರಾಜನಗರ ಕೊಳ್ಳೇಗಾಲದ
ಹ್ಮ್
ಇಲ್ಲಿ ಹಿಂದೆ ಮುರಳಿ ಮನೋಹರ್ ಜೋಶಿಯವರು ಎಚ್ ಆರ್ ಡಿ ಮಿನಿಸ್ಟರ್ ಆಗಿದ್ದಾಗ ಸಂಸ್ಕೃತನ ಪ್ರತಿಯೊಬ್ಬರು ಕಲಿಬೇಕು ಅಂದಾಗ hindutva ವನ್ನ ಏರ್ಲಿ ಕೊರಟಿದ್ದಾರೆ ಅಂತ ಹೇಳಿ ಕೆಲವು ಬುದ್ಧಿಜೀವಿಗಳು ಟೀಕೆ ಮಾಡಿದ್ರು.
ಹ್ಮ್ ಹ್ಮ್
ಸಂಸ್ಕೃತ ಕಲ್ತ್ರೆ ಇದು ಎಲ್ಲರೂ ಕಲಿಬಹುದು, ಬರೀ ಬ್ರಾಹ್ಮಣರೇ ಕಲಿಬೇಕು ಅಂತ ಯಾರು ಒತ್ತಾಯ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಒಂದ್ ಕಡೆ ನಮಗೆ ಸಂಸ್ಕೃತ ಕಲಿಸ್ಲಿಲ್ಲ, ಪುರೋಹಿತಶಾಹಿಗಳೇ ಕಲ್ತ್ಬಿಟ್ರು ಅನ್ನೋ ರೀತಿಯಲ್ಲಿ ಒಂದ್ ರೀತಿ ಆಪಾದನೆ ಮಾಡಿದ್ರು.
ಹ್ಮ್
ಸಂಸ್ಕೃತ ಕಲಿಸ್ತೀವಿ ಅಂತ ಬಂದ್ರೆ ಇವರು ಪುರೋಹಿತ್ವನ ಹೇರ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ರೀತಿಯಲ್ಲಿ ಒಂದ್ ರೀತಿ ಮಾತಾಡ್ತಾರೆ ಜನ.
ಹ್ಮ್
ಆದಿಚುಂಚನಗಿರಿ ಮಠದಲ್ಲಿ ಇವತ್ತು ಯಾವುದೇ ಬ್ರಾಹ್ಮಣರು ಪೂಜೆ ಮಾಡೋದಿಲ್ಲ, ಯಾರೇ ಬ್ರಾಹ್ಮಣರು ಪುರೋಹಿತತ್ವವನ್ನು ವಹಿಸೋದಿಲ್ಲ.
ಹ್ಮ್ ಹ್ಮ್
ವೀರಶೈವರ ಮಠದಲ್ಲಿ ಯಾವುದೇ ಬ್ರಾಹ್ಮಣ ಅಲ್ಲಿ ಇರೋದಿಲ್ಲ, ವೀರಶೈವರೇ ಪೂಜೆ ಮಾಡ್ತಾರೆ. ಮಲೆ ಮಹದೇಶ್ವರನ ಭಕ್ತ ನಾನು.
ಹ್ಮ್
ಅಲ್ಲಿ ಬ್ರಾಹ್ಮಣರು ಪುರೋಹಿತತ್ವವನ್ನು ವಹಿಸಲು ದೇವ್ರಿಗೂ ಮತ್ತೆ ನಮ್ಮ ಮಧ್ಯದಲ್ಲಿ ಬ್ರಾಹ್ಮಣರು ಯಾರು ಇರೋದಿಲ್ಲ. ಅಲ್ಲಿ ಇರ್ತಕ್ಕಂಥದ್ದು ವೀರಶೈವರು.
ಹ್ಮ್
ಯಾರು ಯಾವ ದೇವಸ್ಥಾನದಲ್ಲಿ ಪೂಜೆ ಮಾಡುವಾಗ ಯಾವ ದೇವಸ್ಥಾನದ ಯಾವ ಯಾವುದೇ ಒಂದು ಪದ್ಧತಿಗೆ ಯಾವ ಜಾತಿಯವ್ರು ಬೇಕಾದ್ರೂ ಪುರೋಹಿತತ್ವವನ್ನು ವಹಿಸ್ಕೋಬಹುದು.
ಹ್ಮ್
ಕುವೆಂಪುರವರು ಕುವೆಂಪುರವರು ಶಿಷ್ಯ ನಾಡೋಜ ಇವರು ದೇಜವರೇಗೌಡರು ಅವ್ರು ಗೊತ್ತಿರ್ಬೇಕು.
ಹ್ಮ್
ಮಂಡ್ಯದಲ್ಲಿ ಮಂತ್ರಮಂಗಲ್ಯ ಅಂತ ಮಾಡ್ತಾರೆ, ಒಬ್ಬ ಶಾಲಾ ಮಾಸ್ಟರ್ ಕರ್ಕೊಂಬಂದ್ ಮಾಡ್ತಾರೆ ಪುರೋಹಿತತ್ವವನ್ನ.
ಹ್ಮ್
ಬ್ರಾಹ್ಮಣರನ್ನ ಕರ್ಕೊಂಬರಲ್ಲ ಅಲ್ಲಿ. ಇವ್ರು ಯಾಕೆ ಬ್ರಾಹ್ಮಣರು ಅನ್ನೋ ರೀತಿಯಲ್ಲಿ ಇವರು?
ಎಸ್,
ಇಲ್ಲಿ ಪುರೋಹಿತತ್ವ ಅಂದ್ರೆ ಬ್ರಾಹ್ಮಣರು ಬರೋದಿಲ್ಲ ಇಲ್ಲಿ. ದಯವಿಟ್ಟು ಇಲ್ಲಿ ಯಾರು ಬೇಕಾದ್ರೂ ಪುರೋಹಿತತ್ವನ ಕಲಿಬಹುದು, ನೀವು ಕಲಿಬಹುದು, ನಾವು ಕಲಿಬಹುದು. ಕ್ರಿಶ್ಚಿಯನ್ ಧರ್ಮದಲ್ಲಿ ಫಾದರ್ಗಳು, ಮುಸ್ಲಿಮರಲ್ಲಿ ಮೌಲ್ಯಗಳು ಇರ್ತಾರೆ, ಹಿಂದೂಗಳಲ್ಲಿ ಎಲ್ಲಾ ಜಾತಿಯವರು ಪುರೋಹಿತತ್ವವನ್ನು ವಹಿಸ್ಕೊಳ್ತಾರೆ. ಬ್ರಾಹ್ಮಣರು ಅನ್ನೋ ರೀತಿಯಲ್ಲಿ ಇವರೆಲ್ಲ ಒಂದು ರೀತಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಈ ರೀತಿ
ಯಾಕೆ ಒಂದು ನಿಮಿಷ ಕೇಳ್ತೀನಿ. ಎಸ್, ಹ್ಮ್
ಅಲ್ಲ ಅಲ್ಲ ಒಂದು ನಿಮಿಷ, ಅವ್ರಿಗೆ ಪೂರಕ ಅವ್ರಿಗೆ ಪೂರಕವಾಗಿಯೇ ನಾನು ಹೇಳ್ತಾ, ಅವ್ರು ಅವ್ರು ಸರಿಯಾಗಿ ಹೇಳ್ತಾ ಇದ್ದಾರೆ.
ಹ್ಮ್
ನಾನು ನಾನು ಓದಿದ ಪ್ರಕಾರ ಒಂದು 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 ಹಳೆಯ ಪ ಗ್ರಂಥ ಬಂದಿದೆ, ಬಹುಶಃ ಅವ್ರಿಗೂ ಗೊತ್ತಿರುತ್ತೆ ಅದು. ಇವರು ರಾಣಿ ಶಿವಶಂಕರ ಶಾಸ್ತ್ರಿ ಅಂತ ಹೇಳ್ಬಿಟ್ಟದೆ, ಒಬ್ಬ ಆಂಧ್ರದ ಬಹಳ ದೊಡ್ಡ ಪಂಡಿತರು ಮತ್ತು ಸಂಸ್ಕೃತ ವಿದ್ವಾಂಸರು. ಅವರೊಂದು ಪುಸ್ತಕ ಬರೀತಾರೆ, the last Brahmin ಅಂತ ಹೇಳ್ಬಿಟ್ಟದೆ. ಬ್ರಾಹ್ಮಣ ಆದವನು ಪೌರೋಹಿತ್ಯನ ಮಾಡಬಾರದು ಅಂತ ಆತ ಹೇಳ್ತಾನೆ. I I am the last Brahmin ಅಂತ ಹೇಳ್ಬಿಟ್ಟದೆ. ಅಂದರೆ ಬ್ರಾಹ್ಮಣ್ಯ, ನಾನು ಪುರೋಹಿತ್ಯವನ್ನು ಮಾಡದೇ ಇರೋದ್ರಿಂದ ನಾನು ಬ್ರಾಹ್ಮಣ ಉಳ್ಕೊಂಡಿದ್ದೇನೆ. ಪುರೋಹಿತನ ಧರ್ಮ ಏನು ಅಂತ ಹೇಳಿದ್ರೆ, ಬ್ರಾಹ್ಮಣನಾದವನು ಪೌರೋಹಿತ್ಯನ ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಎರಡು ಸಂಸ್ಕೃತಿಗಳಲ್ಲಿ ಮುಖಾಮುಖಿ ಆಗ್ತವೆ. ಒಂದು ಪೂಜನ ಸಂಸ್ಕೃತಿ, ಇನ್ನೊಂದು ಯಾಜನ ಸಂಸ್ಕೃತಿ. ಪೂಜನ ಸಂಸ್ಕೃತಿಯನ್ನು ಹೂವನ್ನು ನಾವು ದೇವರಿಗೆ ಅರ್ಪಿಸಿ ಮಾಡುವಂಥದ್ದು ಪೂಜನ ಸಂಸ್ಕೃತಿ, ಯಜ್ಞವನ್ನು ಮಾಡುವಂಥದ್ದು ಯಾಜನ ಸಂಸ್ಕೃತಿ. ಯಾಜನ ಸಂಸ್ಕೃತಿಯನ್ನು ಒಪ್ಪುವಂಥವರು ಬ್ರಾಹ್ಮಣರು, ವೈದಿಕರು. ಹಾಗಾಗಿ ಅವರು ಯಜ್ಞವನ್ನು ಮಾಡಬೇಕೇ ಹೊರತು ಅವರು ಯಾವಾಗ ಯಾವ ಕಾರಣಕ್ಕೂ ಕೂಡ ಪೂಜೆಯನ್ನು ಮಾಡಬಾರ್ದು ಅನ್ನುವಂಥದ್ದನ್ನು ಭಾಳ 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 ಹಳಬರವರು, ಭಾಳ ಸೀನಿಯರ್ ಮ್ಯಾನ್
ಅಲ್ಲ, ಓಕೆ, ಈಗ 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 ಈಗ
ಇಲ್ಲಿ ಇಲ್ಲಿ ಪೌರೋಹಿತ್ವ ಮತ್ತೆ ಯಜ್ಞದ ಬಗ್ಗೆ ಚರ್ಚೆ ಅಲ್ಲ.
ಅವ್ರು ಹೇಳುವಂಥ ಮಾತು.
ಅಲ್ಲ ಈಗ
ಸನ್ಮಾನ್ಯ ನಾಡೋಜರವರು
ಅಲ್ಲಲ್ಲ, ಅವ್ರು ಅವ್ರು
ಈಗ ಅಲ್ಲ
ಏನ್ ಹೇಳಿದ್ದಾರೆ,
ಹೇಳಿರೋದು ನನ್ನ ಅಲ್ಲ, ನನ್ನ ಅಭಿಪ್ರಾಯ ಇಲ್ಲ,
ಈಗ ಪೌ ಈಗ ಪೌರೋಹಿತ್ಯವನ್ನ
ಪುರೋ ಪುರೋಹಿತತ್ವದ ಪುರೋಹಿತತ್ವದ ಬಗ್ಗೆ ಅವ್ರು
ನಾನು ಹೇಳ್ತಾ ಇರೋದು
ಪೌರೋಹಿತ್ಯ ಎಲ್ಲರೂ ಮಾಡ್ತಾರೆ, ಅದು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿಲ್ಲ.
ಉಲ್ಲೇಖ ಮಾಡಿದ್ದಾರೆ. ಉಲ್ಲೇಖ ಪುರೋಹಿತ
ಗುರೂಜಿಯವರು ಹೇಳಿದಾಗೆ ಕೂಡ, ಈಗ ಅವರು ಅಶ್ವಥ್ ನಾರಾಯಣ ಅವರು ಹೇಳಿದಾಗೆ ಕೂಡ. ಸೊ ಹಾಗಿರುವಾಗ ಆ ಒಂದು ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಅಂತ ಅವ್ರು ಹೇಳೋದು.
ಹೌದು, ಯಾಕೆ
ಅಲ್ಲಲ್ಲ, ಅದು
ಎಲ್ಲಲ್ಲ ಶಬ್ದದಲ್ಲೇ ಹೇಳುತ್ತೆ ಪುರೋಹಿತ ಅನ್ನುವಂಥದ್ದು.
ಬ್ರಾಹ್ಮಣರೇ ಬರ್ಬೇಕು ಅಂತ ಏನಿಲ್ಲ ಇಲ್ಲಿ,
ನಿಮ್ಮ ಪೂಜೆ ಪುನಸ್ಕಾರಗಳು ಏನೇ ಇರಲಿ, ಸಂಪೂರ್ಣವಾಗಿ ಸಂಸ್ಕೃತಿಯನ್ನ ಬಿಂಬಿಸ್ತಕ್ಕಂಥ ಒಬ್ಬ ರೂವಾರಿಗೆ ಪುರೋಹಿತ ಅಂತ ಕರಿತಕ್ಕಂಥದ್ದು.
ಓಕೆ,
ಅಷ್ಟೇ.
ಆ ಊರಿನ ಹಿತವನ್ನ ಕಾಯ್ತಕ್ಕಂಥವನಿಗೆ ಪುರೋಹಿತ ಅಂತಕ್ಕಂಥದ್ದು.
ಹಾಗಿದ್ರೆ ಅಶ್ವಥ್ ನಾರಾಯಣ ಅವರೇ, ಒಂದು ಪ್ರಶ್ನೆ ನಾನು ನಿಮ್ಮ ಹತ್ರ ಕೇಳ್ಬೋದಾ?
ಹೇಳಿ, ಕೇಳಿ ಕೇಳಿ.
ಹಾಗಿದ್ರೆ ಈ ವಿವಾದದ ಮೂಲ ಏನು ಗೊತ್ತಾ?
ಹಾ,
ನನ್ನ ಆ ಒಂದು ನಾಲೆಜ್ ಪ್ರಕಾರ ಎಲ್ಲಿ ಬ್ರಾಹ್ಮಣರು ಮತ್ತೋರ್ವ ಅಂದ್ರೆ ಕೆಳಜಾತಿಯವನನ್ನ ಪೌರೋಹಿತ್ಯಕ್ಕೆ ರೆಡಿ ಮಾಡಿ ಕೊಡೋದಿಲ್ವೋ ಅದೇ ಇಲ್ಲಿ ಪ್ರಾಬ್ಲಮ್ ಆಗಿರೋದು, ರೈಟ್?
ಇಲ್ಲ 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 ಒಂದ್ ಒಂದ್ ಕೇಳಿ.
ಹ್ಮ್
ಇನ್ನು ಮುರಳಿ ಮನೋಹರ್ ಜೋಶಿಯವರು ಎಚ್ ಆರ್ ಡಿ ಮಿನಿಸ್ಟರ್ ಆಗಿದ್ದಂತ ಸಂದರ್ಭದಲ್ಲಿ ಶೆಟ್ರೆ ಕೇಳಿಸ್ಕೊಳ್ಳಿ, ಎಲ್ಲರೂ ವಿರೋಧ ಮಾಡೋರು ಸಂಸ್ಕೃತ ಕಲೀರಿ ಅಂದಿದ್ದಕ್ಕೆ ಇವರು hindutva ವನ್ನ ಪುರೋಹಿತ ಶಾಹಿಯನ್ನು ಏರ್ಲಿಕ್ಕೆ ಬಂದಿದ್ದಾರೆ ಅಂತ ಟೀಕೆ ಮಾಡೋದು ಜನ ಇದಾರೆ.
ಹ್ಮ್
ನಾನು ದ್ವಾರಕಾನಾಥರ ಬಗ್ಗೆ ಹೇಳ್ತಾ ಇಲ್ಲ, ಕೆಂಪವ್ರ ಬಗ್ಗೆ ಹೇಳ್ತಾ ಇಲ್ಲ. ಈ ಕೆಲವು ಬುದ್ಧಿ ವರ್ಗದ ಕೆಲವು ಬುದ್ಧಿಜೀವಿಗಳು hindutva ವನ್ನು ಏರ್ಲಿಕ್ಕೆ ಬಂದಿದ್ದಾರೆ, ಪುರೋಹಿತ ಶಾಹಿತ್ವವನ್ನು ಏರ್ಲಿಕ್ಕೆ ಬಂದಿದ್ದಾರೆ ಅಂತೇಳಿ ಪ್ರತಿಭಟನೆ ಮಾಡಿದ್ದಾರೆ.
ಓಕೆ ಹ್ಮ್ ಹ್ಮ್
ಸಂಸ್ಕೃತನ ಬ್ರಾಹ್ಮಣರೇ ಕಲಿಬೇಕು ಅಂತ ಮುರಳಿ ಮನೋಹರ್ ಜೋಶಿ ಕಲಿಸಿಕೊಡ್ಲಿಲ್ಲ.
ಓಕೆ
ಯಾರು ಬೇಕಾದ್ರು ಹಿರೇಮಗಳೂರು ಕಣ್ಣನ್ನು ಕನ್ನಡದಲ್ಲಿ ಪೂಜೆಯನ್ನ ಮಾಡ್ತಾರೆ.
ಹ್ಮ್ ಓಕೆ ಎಸ್ ಎಸ್ ಇದಕ್ಕೊಂದು ಕೌಂಟರ್.
ಹಿರೇಮಗಳೂರು ಕನ್ನಡದಲ್ಲಿ ಪೂಜೆ, ಹಿರೇಮಗಳೂರು ಕನ್ನಡ ಕನ್ನಡದಲ್ಲಿ ಪೂಜೆಯನ್ನ ಮಾಡ್ತಾರೆ.
ಎಸ್,
ಅಶ್ವಥ್ ನಾರಾಯಣ ಅವರೇ, ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿ ಮತ್ತು ಭಾಷಾಶಾಸ್ತ್ರದ ವಿದ್ಯಾರ್ಥಿ.
ಹಾ ಹಾ
ಭಾಷಾ ವಿಜ್ಞಾನದೊಳಗೆ ಈಗಾಗಲೇ ಚಾಲ್ತಿಯಲ್ಲಿ ಬಂದಿರತಕ್ಕಂಥ ಒಂದು ಮಾತು ಅಂತಂದರೆ ಸಂಸ್ಕೃತ ಒಂದು ಮೃತ ಭಾಷೆ ಅಂತ, it's A dead language ಅಂತ.
Sanskrit
ನಾ ಹೇಳಿದ್ದಲ್ಲ ನಾ ಹೇಳಿದ್ದಲ್ಲ ಭಾಷಾಶಾಸ್ತ್ರಜ್ಞರು ಹೇಳಿದಂಥ ಒಂದು ಮಾತು ಒಂದು.
ಮೃತ ಭಾಷೆ ಅಂತ ಅಂದ್ರೆ ಅವರು
ಎರಡನೇದು, ಡಾಕ್ಟರ್ ವಿ ಕೆ ವಿ ಕ್ರ ಗೋಕಾಕ್, ನಮ್ಮ ಗೋಕಾಕ್ ಚಳವಳಿಯ ಮೂಲ ಪ್ರೇರಣೆ ಇದ್ರಲ್ಲ ಮಹಾನ್ ಪಂಡಿತರವರು, ಅವರು ಗೋಕಾಕ್ ವರದಿಯನ್ನು ಏನು ಸಲ್ಲಿಸಿದರು, ಅಲ್ಲಿ ಇದರ ಬಗ್ಗೆ ಸ್ಪಷ್ಟವಾದಂಥ ಉಲ್ಲೇಖವನ್ನು ಕೊಡ್ತಾರೆ.
ಹ್ಮ್
ಸಂಸ್ಕೃತ ಒಂದು ಕಾಲಕ್ಕೆ ಜೀವಂತ ಭಾಷೆ ಇತ್ತು, ಅದರ ಮಧ್ಯಯುಗದ ನಂತರ ಸಂಸ್ಕೃತದಲ್ಲಿ ಯಾವುದೇ ಸೃಜನಶೀಲವಾದಂಥ ಸಾಹಿತ್ಯ ಬಂದಿಲ್ಲ.
ಅಲ್ಲ, ಒಂದು ಒಂದು ಬಹಳ ಸ್ಪ ಒಂದು ನೀವು
ಆ ದೃಷ್ಟಿಯಿಂದ ಅದು ಸತ್ತ ಭಾಷೆ.
ಅಲ್ಲ ನೀವು ಹೇಳೋ ಪ್ರಕಾರ ಏನಂತಂದ್ರೆ ಈಗ ಈ
ಮದರ್ ಆಫ್ ಲ್ಯಾಂಗ್ವೇಜ್ ಸಂಸ್ಕೃತ
ಇಲ್ಲ ನೀವು
ಅಲ್ಲ ಈಗ ಅಲ್ಲ
ಅನ್ನೋದು
ನೀವು ಪುರೋ ಪುರೋ ಅಲ್ಲ ಪುರೋಹಿತ
ಈಗ ಅಲ್ಲ ಅದು ಖಂಡಿತವಾಗ್ಲೂ ಇರ್ಬೋದು. ಆದ್ರೆ ಸಂಸ್ಕೃತವನ್ನ ಈಗ ಪುನರ್ಜೀವನಗೊಳಿಸೋದ್ರಿಂದ
ಅಂತಲ್ಲ ಸೇಟ್ರೆ,
ಹ್ಞೂ
ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸಾಧ್ಯ ಇದೆಯೋ ಇಲ್ಲವೋ ಅನ್ನೋದು ಬಹಳ ದೊಡ್ಡ ಪ್ರಶ್ನೆ.
ಪುರೋಹಿತತ್ವನ ಸಂಸ್ಕೃತ
ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ರೆಡಿ ಇದಾರ ಎಲ್ಲರೂ ಕೂಡ ತನ್ನ ತಮ್ಮ ತಮ್ಮ ಮಕ್ಕಳನ್ನು ಸಂಸ್ಕೃತದಲ್ಲಿ ಕಲಿಸೋದಕ್ಕೆ?
ಇಲ್ಲ,
ಯಾರು ಕೂಡ ರೆಡಿ ಇಲ್ಲ. ಸೊ ಹಾಗಾಗಿ
ಮಾರ್ಕ್ಸ್ ಸ್ಕೋರ್ ಮಾಡ್ಲಿಕ್ಕೆ ಕಲಿಸ್ತಾರೆ.
ಕಲಿಸ್ತಾರೆ ಅಷ್ಟೇ, ಅದು ವಿಚಾರಕ್ಕೆ ಬರೋದಿಲ್ಲ. ಓಕೆ, ಈ ಹಿಂದೂ ಧರ್ಮ, ಹಿಂದೂ ಅನ್ನೋ ಪದದ ಬಗ್ಗೆ ಎಲ್ಲೂ ಉಲ್ಲೇಖ ಆಗಿಲ್ಲ ಅನ್ನುವಂಥದ್ದು, ಅದಕ್ಕೇನು ಹೇಳ್ತೀರಿ ಅಶ್ವಥ್ ನಾರಾಯಣ್?
ಕರೆಕ್ಟ್ ಕರೆಕ್ಟ್.
ಇಲ್ಲ ಸರ್, ಒಂದು ವೀರಪ್ಪ ವೀರಪ್ಪ ಮೊಯ್ಲಿಯವರು ರಾಮಾಯಣ ರಾಮಾಯಣ ಬರೆದಿದ್ದಾರೆ ಅವರು.
ಹೌದು.
ವೀರಪ್ಪ ಮೊಯ್ಲಿ ರಾಮಾಯಣ ಅನ್ನತಕ್ಕಂಥ ಗ್ರಂಥಗಳನ್ನು ಬರೆದು ಲೋಕಾರ್ಪಣೆಯನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವ ಅರ್ಥದಲ್ಲಿ ಅವರು ಬರೆದಿದ್ದಾರೆ ಅವರು? ಹಿಂದೂಗಳಿಗೆ ಪವಿತ್ರವಾದಂಥದ್ದು ರಾಮಾಯಣ, ಮಹಾಭಾರತ. ವೀರಪ್ಪ ಮೊಯ್ಲಿಯವರು ರಾಮಾಯಣ ಬರುವಾಗ ಅವರು ಹಿಂದೂಗಳ ಬಗ್ಗೆ ಪವಿತ್ರವಾಗಿರ್ತಕ್ಕಂಥ ಗ್ರಂಥಗಳನ್ನ ಬರೀತಾರೆ ಅವರು ವೀರಪ್ಪ ಮೊಯ್ಲಿಯವರು.
ಹ್ಮ್
ಈ ಸಮಯದಲ್ಲಿ ಯಾಕೆ ಅವರು ಈ ರಾವಿ ನದಿ, ಈ ಇವತ್ತು ಚಿದಾನಂದ ಮೂರ್ತಿಯ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಸಂಶೋಧಕರು.
ಓಕೆ.
ಹಿಂದೂ ಸಂಸ್ಕೃತಿ ಬಂದಿರತಕ್ಕಂಥದ್ದು ಸಿಂಧೂ ನದಿ, ಸಿಂಧೂ ಕಣಿವೆ ನಾಗರಿಕತೆಯಿಂದ ನಮ್ಗೆ ಹಿಂದೂ ಸಂಸ್ಕೃತಿ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್
ಕೆಲವು ಪದಗಳ ಅರ್ಥಗಳು ಹಿಂದೂ, ಸಿಂಧು ಇವೆಲ್ಲವೂ ಸಿಮಿಲರು.
ಓಕೆ.
ವೀರಪ್ಪ ಮೊಯ್ಲಿಯವರು ರಾಮಾಯಣ ಬರೆಯುವಾಗ ಅವ್ರಿಗೆ ಬೇಕಾಗಿತ್ತು, ಇವತ್ತು ಅವ್ರಿಗೆ ಆ ಪದ ಅರ್ಥ ಬೇಕಾಗಿಲ್ವ ಅವ್ರಿಗೆ? ಒಂದು ತಿಳ್ಕೊಳ್ಳಿ, ಕೆಲ ಕೆಲವೊಂದು ಕಾಲ ಕೆಲವು ಕಾಲ ಕೆಲವು ಕಾಲ ಕಾಲಕ್ರಮೇಣದಲ್ಲಿ ಯಾವುದೋ ಶತಮಾನಗಳಿಂದ ಬಂದಿರತಕ್ಕಂಥದ್ದನ್ನ ಇವತ್ತೆಲ್ಲ ಒಂದ್ ಕಡೆ ಕಾಂಟ್ರವರ್ಸಿಯಾಗಿ ಸ್ಟೇಟ್ಮೆಂಟ್ ಕೊಡುವಂಥದ್ದಲ್ಲ ವೀರಪ್ಪ ಮೊಯ್ಲಿಯವರು.
ಅಶ್ವಥ್ ನಾರಾಯಣ ಅವರೇ, ಅಶ್ವಥ್ ಅಶ್ವಥ್ ನಾರಾಯಣ ಅವರೇ, ಗುರುಜಿಯವರು ಮಾತಾಡ್ತಿರೋದು. ನಾವು ಈಗ ಈ ಸಂದರ್ಭದಲ್ಲಿ ನಾನು ವೀರಪ್ಪ ಮೊಯ್ಲಿಯವ್ರನ್ನ ಅಭಿನಂದಿಸ್ತಿದ್ದೀನಿ.
ಹಾ, ಮಾಡಿ ಮಾಡಿ.
ಯಾಕೆಂತಂದ್ರೆ ಪ್ರಾಂತೀಯವಾಗಿ ಎಲ್ಲರೂ ಹಿಂದೂಗಳು, ಅದು ಹಿಂದೂ ಶಬ್ದ ಬಂದದ್ದು ಅಂತ ಅಂದಮೇಲೆ ಕಾಂಗ್ರೆಸ್ಸಿಗರು ಈ ಸಂಪೂರ್ಣವಾಗಿ ಕಾಂಗ್ರೆಸ್ಸಿಗರಂತ ಎಲ್ಲರನ್ನೂ ನಾನು ದೂಷಣೆ ಮಾಡೋದಿಲ್ಲ.
ಹಾ,
ವೀರಪ್ಪ ಮೊಯ್ಲಿಯವರು ಭಾರತದಲ್ಲಿರ್ತಕ್ಕಂಥ ನೂರ ಮೂವತ್ತು ಕೋಟಿ ಜನರು ಸಹ ಹಿಂದೂಗಳಂತೂ ಒಪ್ಕೊಳ್ಬೇಕು.
ಓಕೆ.
ಅವಾಗ ಪ್ರಾಂತೀಯ ಭಾಷೆಯಲ್ಲಿ ಹಿಂದೂ ಶಬ್ದ ಬಂತು. ಯಾಕೆಂತಂದ್ರೆ ಅದು ಇಂಡಿಯನ್ ಅಂತ ಕರೀತು ಅಂತ. ಇವರು ಯಾತಕ್ಕೋಸ್ಕರವಾಗಿ ಹಿಂದೂ ಶಬ್ದವನ್ನು ಅಲ್ಲಿ ಎತ್ತಿದ್ರು?
ಹಾ
ಎಲ್ಲರನ್ನೂ ಒಪ್ಪೋದಾದ್ರೆ ಇಲ್ಲಿ ಇರ್ತಕ್ಕಂಥ ಮುಸ್ಲಿಮರು ಸಿಂಧು ಕಣಿವೆನಲ್ಲಿದ್ದವರು ಹಿಂದೂಗಳೇ,
ಹಾ
ಅಲ್ಲ, ಅದನ್ನು ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು.
ಹಾ, ಕ್ರಿಶ್ಚಿಯನ್ರು ಹಿಂದೂಗಳೇ, ಸಿಖ್ಖರು ಹಿಂದೂಗಳೇ.
ಅದು ಜೀ ಅದೊಂದು ಜೀವನ ಜೀವನ ಪದ್ಧತಿ ಅನ್ನುವಂಥದ್ದು. ನಮ್ಮ ಇಲ್ಲಿ ಪ್ರಶ್ನೆ ಮತ್ತು ಬರೋದಷ್ಟೇ, ಕ್ರಿಶ್ಚಿಯನ್ ಧರ್ಮಕ್ಕಿಂತ ಮೊದಲು ಅಥವಾ ಇಸ್ಲಾಂ ಧರ್ಮಕ್ಕಿಂತ ಮೊದಲು ಅಥವಾ ಮತಕ್ಕಿಂತ ಮೊದಲು ಯಾವುದಿತ್ತು ಅನ್ನುವಂಥದ್ದು.
ಅವಾಗ ನಿಜವಾದ ಹಿಂದೂಗಳು ಸನಾತನರಾಗ್ತೀವಿ. ಹಾ,
ಹಿಂದೂ ಧರ್ಮ, ಹಿಂದೂ ಅನ್ನುವಂಥ ಪದ ನಿಜವಾಗ್ಲೂ ಅದು ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥದ್ದು ಹೇಗಾಯಿತು ಅನ್ನೋದು ಪದೇ ಪದೇ ನಮಗೆ ಕಾಡ್ತಾನೆ ಇರುತ್ತೆ. ಓಕೆ, ಈ ಡಿಬೇಟ್ ಇಲ್ಲಿಗೆ ಮುಗಿಯೋದಿಲ್ಲ ಖಂಡಿತವಾಗ್ಲೂ. ಇದೊಂದು ಚರ್ಚೆಯನ್ನು ನಾವು ಆರಂಭಿಸಿದ್ವಿ, ಬಟ್ ಇವತ್ತು ಗುರೂಜಿ ಅವರು ಹೇಳಿದ ಪ್ರಕಾರ ಇವತ್ತಿನ ಚರ್ಚೆ ಹೇಗೆ ಅನಿಸ್ತು ನಿಮಗೆ?
ಖಂಡಿತವಾಗಿ ನನಗೆ ಒಂದು ಖುಷಿಯಾಗಿದೆ, ಈ ಭಾರತದಲ್ಲಿರ್ತಕ್ಕಂಥ ಎಲ್ಲರೂ ಹಿಂದೂಗಳು ಇನ್ಮೇಲೆ ಅದೇ ರೀತಿಯಾಗಿ ಕರಿಬೇಕು.
ಹ್ಮ್ ಹ್ಮ್
ಹಿಂದೂಗಳನ್ನು ಸನಾತಿಯರು ಅಂತ ಕರೀರಿ. ಪ್ರಾಚೀನ ಯಾಕೆ ಹೇಗೆ ಅಮೆರಿಕದಲ್ಲಿ ಒರಿಜಿನಲ್ಸ್ ಯಾರು?
ಹ್ಮ್ ಹ್ಮ್
ರೆಡ್ ಇಂಡಿಯನ್ಸ್. ಅದೇ ರೀತಿ ಭಾರತದಲ್ಲಿ ಒರಿಜಿನಲ್ಸ್ ಯಾರು? ಹಿಂದೂಗಳೇ.
ಅಂದ್ರೆ ಇವರು ಕೆನರಾ ಸಂಸದ ಅನಂತಕುಮಾರ್ ಹೆಗಡೆ ಅವರು ಕೂಡ ಹೇಳಬಾರ್ದು ಮುಸ್ಲಿಮರ ಮತ ಬೇಡ ಅಂತ, ಹಂಗಂದ್ರೆ ಹಿಂದೂಗಳ ಮತ ಬೇಡ ಅಂತ ಹೇಳ್ದಾಗೆ.
ಅದು ಪಕ್ಷದ್ದು ಯಾ ರಾಜಕೀಯದ್ದು ನಾನು ಹೇಳೋದಿಲ್ಲ. ಒಟ್ಟಿನಲ್ಲಿ ಯಾ ಹೇಗೆ ಬೇರೆ ಬೇರೆ ಜಾತಿಗಳಿದ್ದವರು ಹಾಗೆ ಸನಾತಿಯರು ಬೇರೆ, ಮುಸ್ಲಿಮರು ಬೇರೆ, ಕ್ರಿಶ್ಚಿಯನ್ರು ಬೇರೆ, ಇರುವರೆಲ್ಲರೂ ಹಿಂದೂಗಳೇ.
ಎಸ್ ಎಸ್
ಅಲ್ಲಲ್ಲ, ಹಿಂದೂ ಧರ್ಮದ ಬಗ್ಗೆ ಅಲ್ಲಲ್ಲ, ಹಿಂದೂ ಅಂದಮೇಲೆ ಅಲ್ಲಲ್ಲ, ನೀವು ಹೇಳಿದಷ್ಟು ಸರಳವಾಗಿ ತಗೊಳಕ್ಕಾಗಲ್ಲ
ಪಾಕಿಸ್ತಾನ ಒಪ್ಕೊಳ್ಳೋದೆ ಇದೆಲ್ಲರೂ ಸಹ ಹಿಂದೂಗಳಂತ.
ಇಲ್ಲ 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 ಇಲ್ಲ,
ಅದನ್ನ. ಯಾಕಂದ್ರೆ ಹಿಂದೂ ಅಂದಿದ ತಕ್ಷಣನೇ ಅಲ್ಲಿ ಬರೋದೇ ಚತುರ್ವರ್ಣ, ವರ್ಣಾಶ್ರಮ ಪದ್ಧತಿ ಬರುತ್ತೆ, ಅಲ್ಲಿ ಮೇಲುಕೇಲುಗಳು
ಓಕೆ ಎಸ್
ಮನುಸ್ಮೃತಿ.
ಬರ್ತವೆ, ಮನುಸ್ಮೃತಿ ಬರುತ್ತೆ, ಇವೆಲ್ಲ ಬರೋದ್ರಿಂದ ಅಷ್ಟು ಸುಲಭವಾಗಿ ಅದನ್ನ ಒಪ್ಕೊಳಕ್ ಆಗಲ್ಲ. ಅದನ್ನ ಅಷ್ಟು ಸುಲಭ ಅಲ್ಲ ಸ್ವಾಮೀಜಿ.
ಮನುಸ್ಮೃತಿ ಮನುಸ್ಮೃತಿ
ಆಮೇಲೆ ಅಲ್ಲಲ್ಲ ಅಲ್ಲ, ಮೊಟ್ಟ ಮೊದಲ ಸಲ
ಆಮೇಲೆ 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 ಒಂದೇ ಒಂದೇ ಹೇಳ್ತೀನಿ, ಇಡೀ ಯಾವುದೇ ಜಾತಿಗಳನ್ನು ನಾವು ಕಂಡ್ರು ಕೂಡ ವರ್ಣಾಶ್ರಮ ಇರೋದು ಇದ್ರ ಒಂದರಲ್ಲೇ.
ಎಲ್ಲ ಜಾತಿಯರಿಗೂ. ಹಾ,
ಎಸ್
ಯಾವುದೇ ತಾಯಿ ತಂದೆ ಗೋಮಾತೆ ಚಂದಮಾಮ ಎಲ್ಲವನ್ನೂ ಕಲಿಸಿಕೊಟ್ಟಂಥದ್ದು ಇದೇ ಹಿಂದೂ ಧರ್ಮವಾಗಿದ್ರು ಕೂಡ, ಅಲ್ಲ ಹಿಂದೂ ಧರ್ಮವಾಗಿದ್ರು ಕೂಡ ವರ್ಣಾಶ್ರಮವನ್ನು ಕೂಡ ಕಲಿಸಿಕೊಟ್ಟದ್ದು ಕೂಡ ಆ ಧರ್ಮವೇ, ಅದನ್ನು ಕೂಡ
ಅವಾಗ ಬ್ರಾಹ್ಮಣರು ಮಾತ್ರ ದೂಷಿಸೋ ಸರಿ ಅಲ್ಲ.
ಆ ಧರ್ಮ
ಈಗ ನೇರವಾಗಿ ಮಾತಾಡೋದು ಒಳ್ಳೆಯದು.
ಒಪ್ಕೋಬೇಕಾಗತ್ತೆ.
ಯಾವುದಕ್ಕೆ ಹಿಂದೂ ಧರ್ಮ ಹಿಂದೂ ಧರ್ಮ ಅಂತ ಸಾವರ್ಕರು ಗೋಳ್ವಲ್ಕರು ಅನ್ನು ಚಾಲ್ತಿಗೆ ತಂದರು, ಆ ಹಿಂದೂ ಧರ್ಮ ಒರಿಜಿನಲ್ ಆಗಿ ಬ್ರಾಹ್ಮಣ ಧರ್ಮ, ವೈದಿಕ ಧರ್ಮ, ಮನು ಧರ್ಮ.
ಹ್ಮ್
ಹೌದಾ?
ಅದು ಈಗ ಆಗ್ತಾ ಇರೋದಷ್ಟೇ. ಹಿಂದೂ ಧರ್ಮದಲ್ಲಿ
ಅಲ್ಲಲ್ಲ, ಮೊದಲಿಂದನೇ ಐತಿ,
ಮೊದಲಿಂದ ಆಗಿರೋದೇ ಅದೇ, ಆಗಿರೋದೇ ಅದೇ.
ಎಲ್ಲರೂ ಒಂದಿದೆ.
ಮೊದಲಿಂದನೇ ಐತಿ.
ಈ
ಅಲ್ಲ, ಸತ್ಯನ ಒಪ್ಕೋಬೇಕಲ್ವಾ
ಅದನ್ನು
ಅಲ್ಲ, ಗೌ
ಅದು?
ನೀವು
ಗೌಡ್ರು ಯಾವ ಧರ್ಮ, ಗೌಡ್ರು ಯಾವ್ದಕ್ಕೆ ಸೇರ್ತಾರೆ, ಕುರುಬರು
ಗೌಡ್ರು ಹಾಂ
ಶೂದ್ರವರು, ಶೂದ್ರರು
ಯಾವ್ದಕ್ಕೆ ಸೇರ್ತಾರೆ, ಯಾ ಶೂದ್ರರು ಯಾವ್ದ್ರಲ್ಲಿ ಬಂತು?
ಚೂರು
ನಾಲ್ಕನೇ ವರ್ಣ, ನಾಲ್ಕನೇ ವರ್ಣ ಅದು.
ಆ ನಾಲ್ಕು ವರ್ಣ ಹಿಂದೂಗಳಲ್ಲೇ ಬರೋದು, ಹಿಂದೂಗಳಲ್ಲೇ ಬರ್ತಕ್ಕಂಥದ್ದು.
ಅಲ್ಲ, ಹಾಗಿದ್ರೆ ಹಾಗಿದ್ರೆ ನೀವು ಹಿಂದೂಗಳು ಅನ್ನೋದು ವಿಚಾರಕ್ಕೆ ಬಂದ್ರಿ. ಈಗ ಹಿಂದೂ ಧರ್ಮದ ಎಲ್ಲರೂ ಒಂದು, ಎಲ್ಲ ಧರ್ಮವೂ ಒಂದು, ನಾವೆಲ್ಲರೂ ಹಿಂದೂಗಳು ಅಂತ ಹೇಳುವವರು ವರ್ಣಾಶ್ರಮವನ್ನು ಬೇಕಿದ್ರೆ ನಾವು ಅದನ್ನು ವಿಭಜಿಸಿಬಿಡೋಣ, ಅಂದರೆ ಫುಲ್ ಹಿಂದೂ ಧರ್ಮದಲ್ಲಿ ಐಕ್ಯ ಮಾಡಿಬಿಡೋಣ. ಒಂದು ದೊಡ್ಡ ಸಮುದಾಯನೇ ಬೇಕಿದ್ರೆ ಒಂದು ಘೋಷಣೆಯನ್ನು ಮಾಡಲಿ, ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರು ಘೋಷಣೆಯನ್ನು ಮಾಡಲಿ.
ಅವರ
ಪ್ರತಿ ಅಲ್ಲ ನಾನಂದಿದ್ದು ಪ್ರತಿಯೊಬ್ಬರು ಕೂಡ ಅಂತರ್ಜಾತಿ ವಿವಾಹ ಮಾಡ್ಕೊಳ್ಳಿ,
ಇಲ್ಲ ಸಾಧ್ಯ
ಹಿಂದೂ ಧರ್ಮದಲ್ಲಿ ಮಾಡ್ಕೊಳ್ಳಿ.
ಅಲ್ಲ ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಅಲ್ಲ ಅದೇ
ಅಲ್ಲ, ಎಂದೂ ಹೇಳೇ ಇಲ್ಲ ಅವರದನ್ನ. ಆಮೇಲೆ ಅದಕ್ಕಿಂತ
ಅಂತ ಹೇಳಿ
ತರ ಅಲ್ಲಲ್ಲ ಶೆಟ್ರ, ನೀವು ಹೇಳಿರೋ ಮಾತಿನ ಪ್ರಕಾರ ಕ್ರಿಶ್ಚಿಯನ್ರಲ್ಲೂ ಬೇರೆ ಬೇರೆ ಜಾತಿ ಇದೆ,
ಅದಕ್ಕಿಂತಲೂ ಇನ್ನೊಂದು ಅಲ್ಲಲ್ಲ, ಇನ್ನೊಂದು ಸ್ವಾಮೀಜಿ,
ಹೌದು, ಅಲ್ಲ ಅದು ಅದು ಹಿಂದೂ ಧರ್ಮದ ಪ್ರಭಾವ.
ಮುಸ್ಲಿಮರಲ್ಲೂ ಬೇರೆ ಬೇರೆ ಜಾತಿ ಇದೆ. ಹಾ, ಅಲ್ಲಲ್ಲ ಅಲ್ಲಲ್ಲ ಅವರಲ್ಲ ಅವರಲ್ಲ
ಅಲ್ಲಲ್ಲ ಅಲ್ಲಲ್ಲ ಇನ್ನೊಂದು ಗಂಭೀರವಾದಂತ ಇನ್ನೊಂದು ಗಂಭೀರವಾದಂತ ಇಶ್ಯೂ ಇದೆ. ಏನು ಅಂತ ಹೇಳಿದ್ರೆ, ಹಿಂದೂ ಧರ್ಮವನ್ನು ಯಾಕೆ ಅಷ್ಟು ಸುಲಭವಾಗಿ ಒಪ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರೆ, ಹಿಂದೂ ಧರ್ಮದಲ್ಲಿಯೇ ಒಂದು ಮೇಲ್ಜಾತಿಯವನು ಒಂದು ಕೆಳಜಾತಿಯವನ್ನ ಕೊಲ್ಲಿಕ್ಕೆ ಸಾಧ್ಯ ಇರುವಂತದ್ದು.
ಹಾಂ.
ನೀವು ಸತತವಾಗಿ ಬೆಲ್ಚಿ, ಪಿಪ್ರಾ, ಕಿಲ್ವನ್ಮಣಿ, ಕರಂಚೇಡು, ಕೈರ್ಲಾಂಜೆ, ಕಂಬಾಲಪಲ್ಲಿವರೆಗೂ ಸಾಯಿಸಿರೋದು ಹಿಂದೂಗಳನ್ನೇ. ಯಾವ್ಯಾರು ಮುಸ್ಲಿಮ್ಸ್ ಅಲ್ಲ ಸಾಯಿಸಿದ್ದು, ಬರೀ ಹಿಂದೂಗಳೇ.
ಹೌದು ಹೌದು ಅಲ್ಲಿ.
ಎಸ್ ಎಸ್ ವೀಕ್ಷಕರೇ, ನಾವು ಡಿಬೇಟ್ ಮುಗಿಸುವಂಥ ಸಮಯ ಬಂದಿದೆ. ಆದರೆ ಹಿಂದೂ ಧರ್ಮವನ್ನ ಏನು ಸನಾತನ ಅಂತ ಕರಿತೀವಿ, ಒಂದು ಜೀವನ ಪದ್ಧತಿ ಅಂತ ಕರಿತೀವಿ, ಈ ಡಿಬೇಟಲ್ಲೂ ಕೂಡ ಅದು ನಿಲ್ಕುವಂಥದ್ದಲ್ಲ. ಅದು ಸತತವಾಗಿ ಡಿಬೇಟ್ ಆಗಿ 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 ಬಹುಶಃ ಪ್ರತಿಯೊಬ್ಬರಿಗೂ ಕೂಡ ಭಗವಂತ ಒಂದು ಆಯುಷ್ಯ ಅಂತ ಕೊಟ್ಟಿದ್ದಾನೆ. ಬಹುಶಃ ಒಬ್ಬೊಬ್ಬರು ನಾನ್ನೂರು ಮುನ್ನೂರು ವರ್ಷ ಬದುಕಿದ್ರೆ ಬಹಳ ಕಷ್ಟ ಆಗ್ತಿತ್ತು, ಯಾಕಂದರೆ ಅದನ್ನೇ ಪ್ರತಿಪಾದಿಸ್ತಾ ಹೋಗ್ತಾ ಇದ್ರು. ಸೊ ಅದು ಒಂದು ಜನರೇಷನ್ ಆದ ನಂತರ ನೆಕ್ಸ್ಟ್ ಜನ್ರೇಷನ್ ಅದನ್ನು ಯಾವ ರೀತಿಯಲ್ಲಿ ಥಿಂಕ್ ಮಾಡುತ್ತೆ ಅದ್ರ ಮೇಲೆ ಹೋಗುತ್ತೆ, ಯಾವ ರೀತಿ ಅದನ್ನು ಅವನು ಆಸ್ವಾದಿಸ್ಕೊಳ್ತಾರೆ, ಯಾವ ರೀತಿ ಅದನ್ನು ಮಂತ ಚಿಂತನ ಮಂಥನ ಮಾಡ್ತಾರೆ ಅನ್ನುವಂಥದ್ದು. ಬಟ್ ಈ ಎರಡು ವಿಚಾರಗಳು ಕೂಡ ಮುಂದಿನ ದಿನಗಳಲ್ಲೂ ಚಿಂತನ ಮಂಥನ ಆಗಲೇಬೇಕಾಗಿದೆ. ಕೊನೆಗೆ ಆ ಬೆಣ್ಣೆ ಬರಬೇಕಾಗಿದೆ. ಏನದು ಆ ಫಲವತ್ತಾಗಿರುವಂಥದ್ದು ಅನ್ನುವಂಥದ್ದು ನಮ್ಮ ಪ್ರಶ್ನೆ ಪ್ರಶ್ನೆಯಾಗಿ ಉಳಿಯುತ್ತೆ. Anyway, thank you very much. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಪ್ರತಿಯೊಬ್ಬರಿಗೂ ಕೂಡ ಗಣ್ಯರಿಗೆ thank you very much. ಇದು ಇವತ್ತಿನ ಬಿಗ್ ಡಿಬೇಟ್. ನಾಳೆ ಇದೇ ಸಮಯಕ್ಕೆ ಮತ್ತೊಂದು ಸಬ್ಜೆಕ್ಟ್ನೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. Good night.